ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath ಮಾಡೋ ನಮಸ್ಕಾರಗಳು. ನೋಡಿ, ಆನ್ಲೈನ್ ಔಷಧಿಗಳನ್ನು ನಾನು ಹಾಕಿ ಕಳ್ಸೋದಷ್ಟೇ ತೋರಿಸ್ತಾ ಇದ್ದೆ. ಅದು ನಂಜನಗೂಡಿನಲ್ಲಿರ್ತಕ್ಕಂಥ ಮಹದೇಶ್ವರದ ರೈತರದ್ದಿದು. ಇಲ್ಲಿವರೆಗೂ ಇಲ್ಲಿಂದಲೇ ಔಷಧಿ ತೊಗೊಂಡು ಹಾಕಿ ಕಳಿಸಿ ಮಾಡಿರೋದು, ಮತ್ತು ಗೊಬ್ಬರ ನಿರ್ವಹಣೆ ಇವನ್ನೆಲ್ಲ ಹೇಳಿದಂಗೆ ಮಾಡಿದೆ, ಅದ್ರ ತಕ್ಕಂತೆಯೇ ಮಾಡಿದ್ದಾರೆ. ಬಟ್ ನನ್ನ ಅನುಪಸ್ಥಿತಿಯಲ್ಲೂ ಕೂಡ ಚೆನ್ನಾಗಿ ಶುಂಠಿ ಬೆಳೆದಿದ್ದಾರೆ. ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕಂದರೆ ನಾವು ಫೀಲ್ಡ್ ವಿಸಿಟ್ ಮಾಡಿ ಕೊಟ್ಟರೆ ರೈತರು ಕೆಲವು ನಂಬಲ್ಲ. ಅಂಥ ದಿನಗಳಲ್ಲಿ ನಾನು ಬರೀ ಫೋಟೋ ನೋಡಿಬಿಟ್ಟು ಅವರಿಗೆ ಇಲ್ಲಿಂದನೇ ಔಷಧಿ ಎಲ್ಲ ಕೊಟ್ಟು ಕಳಿಸಿ, ಆ ಔಷಧಿ ಸಿಂಪಡಣೆ ಮಾಡಿಸಿ ಮಾಡಿರ್ತಕ್ಕಂಥದ್ದು. ಇದು ನಿಜವಾಗ್ಲೂ ಎಡಿಟ್ ಎಡಿಟ್ ಮಾಡಿ ಹಾಕಿದರೆ ಇದೆಲ್ಲ ಕರೆಕ್ಟಾಗಿ ನಿಮಗೆ ಗೊತ್ತಾಗ್ತಿತ್ತು. ಅಂದರೆ ಮೊದಲನೇ ಹಂತ ಹೆಂಗಿತ್ತು, ಎರಡನೇ ಹಂತ ಹೆಂಗಿತ್ತು ಅಂತ. ಬಟ್ ನಾನೇನು ಅಷ್ಟು ಮಾಡೋಕ್ಕೆ ಹೋಗಿಲ್ಲ. ಇದು ಇವತ್ತು ಒಂದು ಔಷಧಿ ಬೇಕಾಗಿತ್ತಲ್ಲ, ಅಂದರೆ ಒಂದು ವೀಡಿಯೋ ನಾನು ನೋಡಿದ್ದಾರೆ, ಮೊಗ್ಗು ಬಂದಿದೆ, ಹೂ ಬಂದಿದೆ, ಮತ್ತೇನು ಮಾಡ್ಬೇಕು ಅನ್ನೋದಕ್ಕೆ ಮಾಡಿ ಹಾಕಿದ್ರು ನನಗೆ. ಅಂದರೆ ಪ್ರತಿ ಬಾರಿ ಔಷಧಿ ತೊಗೊಳ್ಬೇಕಂದ್ರೆ ಹೀಗೆ ಒಂದು ಫೋಟೋಗಳು ಬೇಕೇ ಬೇಕಾಗ್ತದೆ. ಗಿಡಗಳ ಆರೋಗ್ಯ ಹೇಗಿದೆ, ಅವುಗಳು ಏನು ಮಾಡಬೇಕು, ಏನು ಬಿಡಬೇಕು ಅನ್ನೋದು ಆ ಎಲೆಗಳು ನೋಡಿದ್ರೇ ಹೇಳ್ತದೆ. ಬಟ್ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ, ತುಂಬ ಅನುಭವ ಇರೋದ್ರಿಂದ ಫೋಟೋ ನೋಡಿದರೆ ಸಾಕು, ನಾನು ಫೀಲ್ಡ್ ವಿಸಿಟ್ ಮಾಡೋ ಅವಶ್ಯಕತೆ ಇರೋಲ್ಲ. ಇದು ಒಂದು ನೈಜ ಉದಾಹರಣೆ ಇವೆಲ್ಲ. ನಾನು ಇಲ್ಲಿಂದ ನಂಜನಗೂಡು ಇವತ್ತಿಗೂ ಅವ್ರ ಫೀಲ್ಡು ನೋಡಿಲ್ಲ, ಏನಿಲ್ಲ, ಬರೀ ಫೋಟೋದಲ್ಲಿ.